ನಮಸ್ಕಾರ ಒಕ್ರತ್ಕೊಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುವೇ ದೇವ ಸರ್ವಕಾರು ಸರ್ವದ ಎಲ್ಲರಿಗೂ ಗೌರವಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ನನ್ನ ಮುಳಬಾಗಲ ತಾಲೂಕಿನ ಎಲ್ಲ ನನ್ನ ಅಕ್ಕಂಗರಿಗೆ ಮತ್ತು ಅಣ್ಣಮ್ಮಂದರಿಗೆ ಮತ್ತು ವಿಶೇಷವಾಗಿ ಯುವಕರಿಗೆ ನಾನು ವಿಶೇಷವಾಗಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಸಾರ್ವಜನಿಕವಾಗಿ ಕೂಡ ಸರ್ಕಾರ ಎಲ್ಲ ಶಾಸಕರು ಸೇರಿ ಈ ಒಂದು ಸಾಂಪ್ರದಾಯಿಕ ಒಂದು ಹಬ್ಬ ಒಂದು ಹಿಂದೂ ಸಂಪ್ರದಾಯದ ಹಬ್ಬ ಅದಕ್ಕೆ ನಮಗೆ ವಿಜೃಂಭಣೆಗೆ ಒಂದು ಅವಕಾಶ ಕೊಡಿ ಅಂತ ಸರ್ಕಾರಕ್ಕೆ ಗಮನ ಕೊಟ್ಟಿದ್ದೀವಿ ಸರ್ಕಾರ ಟೈಮ್ ತೊಗೊಂಡಿದೆ ದಯವಿಟ್ಟು ಎಲ್ಲ ಯುವಕರು ಕೂಡ ಸಾರ್ವಜನಿಕ ತೊಂದರೆ ಕೊಡದೆ ಗಣೇಶನ ಹಬ್ಬವನ್ನು ವಿಶೇಷವಾಗಿ ವಿಭಿನ್ನವಾಗಿ ಎಲ್ರಿಗೂ ಒಳ್ಳೆಯದಾಗೋ ಥರ ಮಹಾಪ್ರಭು ಇಡೀ ಮಳುವಾಗ ಥರ ಎಲ್ಲ ಜನಗೂ ಒಳ್ಳೆಯದಾಗೋ ಥರ ಮಾಡಿ ಗುರುಣಮನೆ ಗಣೇಶ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಹೇಳ್ತಾ ಎಲ್ಲ ಸರ್ವ ಸರ್ವಸ ನನ್ನ ಜನಾಂಗಕ್ಕೂ ಕೂಡ ಗಣೇಶ ಬಂದು ಶುಭಾಶಯಗಳನ್ನು ತಿಳಿಸ್ಕೆ ಇಷ್ಟಪಡ್ತೀನಿ ಯುವಕ ಮಿತ್ರರು ಕೂಡ ಒಂದು ವಿಶೇಷವಾಗಿ ಒಂದು ಮನವಿಯನ್ನು ಮಾಡ್ತೀನಿ ಸರ್ಕಾರ ಎಲ್ಲಿ ನಿಮಗೆ ಸೂಚಿಸಿದೆ ಆ ಕೆರೆಗಳು ಮಾತ್ರ ಗಣೇಶ ಬಿಡಿ ಅಂತ ಕೇಳ್ತೀನಿ ಎಲ್ಲರೂ ನಾನು ಬಿಡಕ್ಕೆ ಹೋಗ್ಬೇಡಿ ಬಿಟ್ಬಿಟ್ಟು ನಾನು ಫೋನ್ ಮಾಡಕ್ ಹೋಗ್ಬೇಡಿ ಹಣ ಪೊಲೀಸರು ಹಿಡಿದವರು ಅಂತ ಸೊ ಅದರಿಂದ ದಯವಿಟ್ಟು ಎಲ್ಲೆಲ್ಲಿ ನಮಗೆ ಸೂಚನೆ ಕೊಟ್ಟಿದ್ರೆ ಅಲ್ಲಲ್ಲೇ ಯಾಕಂದ್ರೆ ಈ ಒಂದು ಪರಿಸರವನ್ನು ನಾವು ಉಳಿಸ್ಕೊಳ್ತಕ್ಕಂಥ ಆದ ಕರ್ತವ್ಯ ನಾವೆಲ್ಲ ವಹಿಸಿದ್ದೀವಿ ಸೊ ಅದರಿಂದ ದಯವಿಟ್ಟು ಸುಸಿದ್ಧವಾಗಿ ಒಂದು ಸಮೃದ್ಧಿಯಾಗಿ ಆ ಗಣೇಶನ ಮನ ಮಾಡ್ಬೇಕಂತ ಎಲ್ಲ ಸಾರ್ವಜನಿಕರು ಕೂಡ ನಾನು ಕೇಳ್ಕೊತೇನೆ